ಈ ಅವ್ಯವಹಾರ
ಏನೇ ಸಮಸ್ಯೆಗಳಾಗಿದ್ರು ಜೊತೆಗಿದ್ದಾಗ ಸರಿ ಮಾಡೋದು ಒಂದು.
ಹೌದು, ಜೊತೆಗಿದ್ದೆ, ಹದಿಮೂರು ವರ್ಷ ಜೊತೆಗೆ ಇದ್ದೀವಿ.
ನೀವು ಹೊರಗಡೆ ಹೋಗಿ.
ನಾ ಈ ಈ ಸಂಘದ ಮೂಲ ಸದಸ್ಯರು ಇರ್ತಾರಲ್ಲ, ಅವ್ರಿಗೆ ಯಾವುದು ಸ್ಥಾನಮಾನ ಸಿಗ್ದಂಗೆ, ಅಲ್ಲಿ ಅವಕಾಶ ಇದ್ದಂಗೆ ಎಲ್ಲ ಮಾಡ್ತಾರೆ, ಮಾಡ್ತಾನೆ ಬಂದಿದ್ದಾರೆ. ಆಮೇಲೆ ನಮ್ಮದು ಮುಖ್ಯವಾಗಿ ಪರಿಶಿಷ್ಟ ಜಾತಿ ಹೋರಾಟ ಮಾಡೋದು. ಆ ಸಂಘದಲ್ಲಿ ಏನಾಗಿದೆ, ಯಾರು ಹೋರಾಟಕ್ಕೆ ಬರ್ತಾ ಇಲ್ಲ. ಅಲ್ಲಿ ಅವ್ರ ಸೆಕ್ರೆಟರಿ ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಅವರು ಸರ್ಕಾರಿ ನೌಕರು ಅಥವಾ ಇನ್ನೊಂದು ಕಡೆ ನೌಕರುಗಳಿದ್ದಾರೆ. ಅವರು ನೌಕರ ಸಂಘಕ್ಕೆ ಹೆಚ್ಚಿನ ಒತ್ತು ಕೊಡ್ತಿರೋದ್ರಿಂದ ಈ ಹೋರಾಟಕ್ಕೆಲ್ಲ ಬರಲ್ಲ ಅವ್ರು ಯಾರು, ಸಾರ್ವಜನಿಕವಾಗಿ ಹೋರಾಟಕ್ಕೆ ಯಾರೂ ಬರಲ್ಲ. ಈ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಸಂಘ ಒಂದು ಮಾಡ್ಕೊಂಡು ಸ ಅಧ್ಯಕ್ಷರು ಪದಾಧಿಕಾರಿಗಳಾಗಿ ಮೀಟಿಂಗ್ ಮಾಡ್ಕೊತ ಇದ್ದರೆ ಯಾವುದೂ ಆಗಲ್ಲ. ನಮಗೆ ಪರಿಶಿಷ್ಟ ಜಾತಿಯನ್ನು ಸೇರಿಸ್ಬೇಕಾಗಿರೋದು ಎಂಬುದೇ ಮುಖ್ಯ ಹೋರಾಟ. ಎಲ್ಲ ಬೇರೆ ಬೇರೆ ಜಿಲ್ಲೆಯೊಳಗೆ ಹೋರಾಟ ಆಗ್ತಿದ್ದಾವೆ, ಬೇರೆ ಬೇರೆ ಜಿಲ್ಲೆ ಒಳಗೆ ತುಂಬ ಹೋರಾಟ ಆಗ್ತಿದೆ. ಆದರೆ ಇಡೀ ರಾಜ್ಯದಲ್ಲಿ ಶಿವಮೊಗ್ಗ ಜಿಲ್ಲೆ ಒಳಗೆ ನಮ್ಮ ಸಮಾಜದವ್ರು ಜಾಸ್ತಿ ಇರೋದು. ಇಡೀ ಒಂದು ಲಕ್ಷ ಚಿಲ್ಲರ ಶಿವಮೊಗ್ಗದಲ್ಲಿ ಇದ್ದಾರೆ, ಶಿವಮೊಗ್ಗ ಜಿಲ್ಲೆ ಒಳಗೆ. ಈ ಹೋರಾಟ ಇಲ್ಲಿಂದನೇ ಆಗಬೇಕಲ್ಲ. ರಾಜ್ಯ ಸಂಘದವ್ರು ಹೇಳ್ತಾರೆ ಹಗಲೆಲ್ಲ ಬಂದು ನಿಮ್ದು ಹೋರಾಟ ಇಲ್ಲಿ ಪ್ರಾರಂಭ ಮಾಡಿ ಪ್ರಾರಂಭ ಮಾಡಿ ಅಂತ. ಇವ್ರು ಯಾರು ಮಾಡೋ ಮನಸ್ಸೇ ಮಾಡ್ತಾ ಇಲ್ಲ. ನಮಗೆ ಮುಖ್ಯವಾಗಿ ಬೇಕಾಗಿರೋದು ಪರಿಶಿಷ್ಟ ಜಾತಿ ಸೇರಿಸ್ಬೇಕಾಗಿರೋದು. ಅವರು ರಿಟೈರ್ಡು, ಇನ್ನೊಬ್ಬರು ಸೆಕ್ರೆಟ್ರಿ ಅನುದಾನ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಕರಿದ್ದಾರೆ. ಅವ್ರು ಯಾವುದಕ್ಕೂ ಬರೋಲ್ಲ, ಯಾವುದೇ ಹೋರಾಟ ಅದು ಇದಕ್ಕೂ ಯಾವುದಕ್ಕೂ ಬರೋಲ್ಲ. ನಮಗೆ ಮುಖ್ಯವಾಗಿ ಜನಗಳನ್ನು ಸಂಘಟಿಸಿ ಪ್ರವಾಸ ಮಾಡಿ ಹೋರಾಟ ಮಾಡಬೇಕು. ಆ ದೃಷ್ಟಿ ನಾವು ಅವತ್ತು ಅವತ್ತು ಒಂದಾಗಿದ್ದು ಅದಕ್ಕೇನೆ, ಸ್ವಾಮೀಜಿಗಳ ಸಮ್ಮುಖದಲ್ಲಿ ಒಂದಾಗಿದ್ದು ಅದಕ್ಕೇನೆ. ಪರಿಶಿಷ್ಟ ಜಾತಿ ಸೇರಿಸ್ಬೇಕು, ಬೇರೆ ಬೇರೆ ಇರಬಾರ್ದು, ಹೋರಾಟ ಮಾಡಬೇಕು ಅನ್ನೋ ಮೇನು ಅವತ್ತು ಅದೇ ಉದ್ದೇಶಕ್ಕೆ ಒಂದಾಗಿದ್ದು. ಆದರೆ ನಮ್ಮ ಬೇಡಿಕೆ ಈಡೇರಲಿಲ್ಲ. ಅದಕ್ಕಾಗಿ ನಾವು ಪ್ರತ್ಯೇಕ ಮಾಡಿ ಈಗ ನಾವೆಲ್ಲ ಯುವಕರಿದ್ದೀವಿ, ಎಲ್ಲ ಮುಖಂಡರಿದ್ದಾರೆ. ಬಹುಶಃ ಅಲ್ಲಿ ಯಾರೂ ಉಳಿದಿಲ್ಲ, ಅಲ್ಲಿ ಕೆಲವರು ಅಷ್ಟೇ ಇಲ್ಲ ಮೆಂಬರ್ಸ್ಗಳು.
ಅಲ್ಲಿ ಇದ್ದಿದ್ದ ಮೆಂಬರ್ಶಿಪ್ಗಳೆಲ್ಲ ಕಮ್ಮಿ ಆಗಿದೆ.
ಆಮೇಲೆ
ನೂರ ಹದಿಮೂರು
ಬರೀ ಇನ್ನೂರು ಚಿಲ್ಲರೆ,
ಮೆಂಬರ್ಸ್ಗಳನ್ನ ಮಾಡ್ತಾ ಇಲ್ಲ ಅವರು.
ಇನ್ನೂರ ಹದಿಮೂರ ಹದಿನಾಲ್ಕು ಅಷ್ಟೇ.
ಯಾವುದು ಅವಾಗಿದ್ದಿದ್ದು ಮೆಂಬರ್ ಏನು ಇನ್ನೂರ ಹದಿಮೂರು, ಹಾಂ
ಇನ್ನೂರ ಹದಿಮೂರು ಇದೆ. ಆರ್ನೂರು ಚಿಲ್ಲರೆಯಲ್ಲಿ ಇನ್ನೂರ ಹದಿಮೂರು ಇದೆ.
ಪರಿಶಿಷ್ಟ ಜಾತಿ ವಿಚಾರವಾಗಿ ಸರ್, ಅವ್ರ ಮನೆಗಳಲ್ಲಿ ಎರಡೆರಡು ಅವರ್ ಮೂರ್ ಮೂರು ಅವರ್ ಕುತ್ಕೊಂಡು ಅವ್ರ ಮನವೊಲಿಸಿ ಮಾಡೋಣ, ಹೋರಾಟ ಮಾಡೋಣ, ಈ ಕರ್ನಾಟಕ ರಾಜ್ಯಾದ್ಯಂತ ಇರುವಂತಹ ಎಲ್ಲರನ್ನೂ ಸೇರಿಸಿ ಇಲ್ಲೇ ಕೇಂದ್ರೀಕೃತ ಮಾಡಿ ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನಗಟ್ಟಲೆ ಹೋರಾಟ ಮಾಡೋಣ ಅಂತ ಅವ್ರ ಮನೆ ಬಾಗಿಲುಗಳಿಗೆ ಕರೆದು ಬಂದ್ರೆ, ಅಲ್ಲಿ ಪೂರ್ವ ಸಭೆ ಇಟ್ಕೊಂಡು ನಾವು ಸಭೆಗೆ ಹೋದ್ ಬಂದ್ರೆ ಅಲ್ಲಿ ಅವ್ರ ಹಿಂದ್ಗಡೆಯಿಂದ ಹೋಗ್ಬೇಡಿ ಅಂತ ಸಭೆ ಕರೆ ಕರೆ ಕೊಡ್ತಾರೆ.
ಎರಡು ವರ್ಷ ಆಯಿತು ಮೆಂಬರ್ಶಿಪ್ ಮಾಡಿ, ಎರಡು ವರ್ಷ ಆಯಿತು ಮೆಂಬರ್ಶಿಪ್ ಇನ್ನೂ ಮಾಡಿಲ್ಲ, ಏನೂ ಕಾರ್ಯಕಲಾಪಗಳು ಆಗಿಲ್ಲ.
ಆ ರೀತಿ ನಿಟ್ಟಿನಲ್ಲಿ ಸಮಾಜ ಹೋಗ್ತಾ ಇದೆ. ಅದೆಲ್ಲರೂ ಕೂಡ ನಮ್ಮ ಮುಂದಿನ ಪೀಳಿಗೆಗೆ ತುಂಬಾ ಭವಿಷ್ಯದಲ್ಲಿ ಪರಿಣಾಮ ಬೀರುತ್ತಿರೋದ್ರಿಂದ ಈ ನಿರ್ಧಾರ ನಾವು ತಗೊಳ್ಳೇಬೇಕಾಗಿದೆ.
ಅಲ್ಲ, ಏನು ಆಕ್ಚುಲಿ?
ಆರು ತಿಂಗಳಿಂದ ಎಲ್ಲ ಸಮಾಜದ ಮೀಟಿಂಗ್ ಕರೆದ್ವಿ, ಪರಿಶಿಷ್ಟ ಜಾತಿ ಸೇರಿಸ್ಬೇಕು ಅಂತ ಹೋರಾಟ ಮಾಡಬೇಕು ಅಂತ ಎಲ್ಲ ಸಮಾಜದ ಮುಖಂಡರನ್ನ ಕರೆದ್ವಿ. ಆವಾಗ ಯಾರ್ಯಾರು ಹೋಗಿದ್ರಲ್ಲ ಸ ಇದೆ ಸಭೆಗೆ, ಅವ್ರನ್ನೆಲ್ಲ ಹೊರ ಹಾಕ್ಯಾರೆ, ಬರಬೇಡ್ರಿ ಆ ಸಭೆಗೆ ಹೋಗ್ಬೇಡ್ರಿ ಅಂತ ಹೇಳಿರ್ತಾರೆ. ಹಾಗಾದರೆ ನಮ್ಮ ಮುಖ್ಯ ಉದ್ದೇಶ ಅದೇ, ಆ ಸಭೆಗೆ ಹೋಗ್ಬೇಡ್ರಿ ಅಂದರೆ ಅವರೇ ಬರ್ಬೇಕಾಯ್ತು. ಅಧ್ಯಕ್ಷರು, ಕಾರ್ಯದರ್ಶಿಗಳು, ಅದು ಪದಾಧಿಕಾರಿಗಳು ಅವರು ಆ ಸಭೆ ಬಂದೇ ಹೋರಾಟದ ಮುಂಚೂಣಿ ತೊಗೊಂಬೇಕಾಯ್ತು. ತಗೊಳೋದೇ ಇಲ್ಲಲ್ಲ.
ಅಲ್ಲ, ಅದಕ್ಕೆ ಕೇಳಿದ್ದು ಅದಕ್ಕೆ ಕೇಳಿದ್ದು ರಾಜಕೀಯ ಏನಾದರೂ ನುಸುಳಿದೆಯಾ ಇದರಲ್ಲಿ?
ಇಲ್ಲ ಇಲ್ಲ, ರಾಜಕೀಯ ಇಲ್ಲ,
ಇಲ್ಲ ಇಲ್ಲ ಇಲ್ಲ, ರಾಜಕೀಯ ನಾವು ಯಾವುದೇ ಬೆಂಬಲ ಇನ್ನೊಂದು ಮತ್ತೊಂದು ಅವರು ಎಲ್ಲ ಪಕ್ಷದವ್ರು ಇದೀವಿ ಇಲ್ಲಿ.
ಇದರಲ್ಲಿ ರಾಜಕೀಯ ಇಲ್ಲ.
ಅಲ್ಲ, ಈ ಎಲೆಕ್ಷನ್ ಟೈಮ್ನಾಗ ಕರಿತಿರ್ಬೇಕಾದ್ರೆ ಹಂಗೆ.
ಅಲ್ಲ, ಇಲ್ಲ, ಒಂದು ನಿಮಿಷ.
ಎಲ್ಲ ಯಾವ ಪಾರ್ಟಿ.